ನನ್ನ ಹೆಸರು ಸಿರಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಡೆಹಳ್ಳಿ. ಆಹಾರದಲ್ಲಿ ಹೇಗೆ ಕಲಬೆರಕೆ ಆಗುತ್ತೆ ಅಂತ ಮೇಡಮ್ ಹೇಳ್ಕೊಟ್ಟಂಗೆ ನಾನು ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ನೀರು, ಆಮೇಲೆ ಎರಡು ಗ್ಲಾಸು, ಮೆಣಸಿನ ಪುಡಿ.
ಹ್ಞೂ
ಇದು ಮೆಣಸಿನ ಪುಡಿನ ಹಾಕ್ತಿದ್ದೀನಿ, ಮನೇಲೇ ಮಾಡಿ. ಇದು ಅಂಗಡಿ ಮೆಣಸಿನ ಪುಡಿನ ಹಾಕ್ತಿದ್ದೀನಿ.
ಹ್ಞೂ
ಮೆಣಸಿನ ಪುಡಿ ಕೆಳಗಡೆ ಶೇಖರಣೆ ಆಗ್ತಾ ಇದೆ.
ಅದು ಮನೇಲಿ ಮಾಡಿರೋದಾ ಮೆಣಸಿನ ಪುಡಿ? ಯಾವುದು ಯಾವುದು ಮ ಮೆ ತೋರಿಸು.
ಮನೇಲಿ ಮಾಡಿ.
ಹಾಂ, ಅದು ಏನಾಗ್ತಿದೆ ಅಂತ ಹೇಳ್ಬೇಕೀಗ.
ಇದು ಮೆಣಸಿನ ಪುಡಿ ಕೆಳಗಡೆ ಶೇಖರಣೆ
ಶೇಖರಣೆ ಆಗ್ತಾಯಿದೆ. ಹಾಂ, ನೆಕ್ಸ್ಟ್ ಈ ಬಾಟ ಇದು ಈ ಬಿಕರ್ಲಿ ಹೇಗೆ ಗೊತ್ತಾಗ್ತಿದೆ ಕಲಬೆರಕೆ ಅಂತ?
ಕಲಬೆರಕೆ.
ನೋಡ್ತಾ ಇದ್ದೀರಾ ಮಕ್ಕಳ? ಹೇಗೆ ಗೊತ್ತಾಗ್ತಿದೆ ಕಲಬೆರಕೆ ಅಂತ?
ಕಲರ್ ಬರ್ತದೆ.
ಮಿಸ್ಸಲ್ಲಿ ಬಣ್ಣ ಬಿಡ್ತದೆ.
ಹಾಂ, ಅದನ್ನು ಎಕ್ಸ್ಪ್ಲೇನ್ ಮಾಡು. ಹಾಂ, ನೋಡಿ, ಎರಡು ಗ್ಲಾಸನ್ನು ನೋಡ್ಕೊಳ್ಳಿ. ಈಗ ಯಾವುದು ಕಲಬೆರಕೆ ಆಗ್ತಾಯಿದೆ?
ಅದು
ಹಾಂ, ಈ ಕಡೆ
ಕೆಳಗಡೆ ಶೇಖರಣೆ ಆಗ್ತದೆ.
ಶೇಖರಣೆ ಆಗ್ತಾಯಿದೆ, ಹೌದಲ್ವಾ? ಅಂದರೆ ಈ ಥರ ಆಹಾರ ವಸ್ತುಗಳನ್ನು ನಾವು ಸಹ ಸೇವಿಸ್ತೀವಿ. ಎಷ್ಟೋ ಕಲಬೆರಕೆ ಆಗಿರುತ್ತೆ ಆಹಾರ ವಸ್ತುಗಳನ್ನು ನಾವೇನು ಮಾಡ್ತೀವಿ, ಗೊತ್ತಿಲ್ಲದೇ ಸೇವಿಸ್ತೀವಿ.
ಸೇವ್.
ಈ ಥರ ಎಲ್ಲ ಗಮನಿಸಿ ಮಾಡಬೇಕು ಅನ್ನೋದು ಈ ಪ್ರಯೋಗದ ಉದ್ದೇಶ. ಅರ್ಥ ಆಯ್ತಾ?
ನನ್ನ ಹೆಸರು ಮೀನಾಕ್ಷಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಡೆಹಳ್ಳಿ, ಸಕಲೇಶಪುರ ತಾಲೂಕು. ಉಪ್ಪಿನಲ್ಲಿ ಹೇಗೆ ಕಲಬೆರಕೆ ಇದೆ ಎಂದು ತೋರಿಸುತ್ತಿದ್ದೇನೆ. ಈಗ ಉಪ್ಪು ಹಾಕ್ತಿದ್ದೇನೆ.
ಶುದ್ಧ ಉಪ್ಪು ಹೇಳಬೇಕದು.
ಶುದ್ಧ ಉಪ್ಪು.
ಹ್ಞೂ, ನೀರಲ್ಲಿ ಏನಾಗುತ್ತೆ ಅಂತ ಹೇಳು.
ನೀರಿನಲ್ಲಿ ಏನಾಗುತ್ತಿದೆ ಅಂದರೆ ಕೆಳಗೆ ಹೋಗಿ ಶೇಖರಣೆ ಆಗಿದೆ.
ಇದರಲ್ಲಿ ಬಣ್ಣ ಬಿಡುತ್ತಿದೆ.
ಕರಗ್ತಿಲ್ಲ.
ಇದರಲ್ಲಿ ಕರಗ್ತಿದೆ.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಕಲೇಶಪುರ ತಾಲೂಕು. ಜೇನುತುಪ್ಪದಲ್ಲಿ ಹೇಗೆ ಕಲಬೆರಕೆ ಉಂಟಾಗುತ್ತದೆ ಎಂದು ನೋಡೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎರಡು ಗ್ಲಾಸ್ ಶುದ್ಧ ಜೇನುತುಪ್ಪ, ಅಶುದ್ಧ ಜೇನುತುಪ್ಪ ಮತ್ತು ನೀರು. ಈಗ ಎರಡಕ್ಕೂ ಸ್ವಲ್ಪ ನೀರು ಹಾಕ್ತಿದ್ದೀನಿ. ಈಗ ಶುದ್ಧ ಜೇನುತುಪ್ಪ ಹಾಕ್ತೀನಿ.
ಅಲ್ಲಿ ಏನಾಗುತ್ತೆ ಗಮನಿಸಿ. ಶುದ್ಧ ಜೇನುತುಪ್ಪ ಹಾಕಿದಾಗ ಏನಾಯ್ತದು?
ಕೆಳಗಡೆ ಹೋಗಿ ಶೇಖರಣೆ ಆಗಿದೆ.
ಕೆಳಗಡೆ ಹೋಗಿ ಶೇಖರಣೆ ಆಯಿತು.
ಹೌದಲ್ವಾ? ನೆಕ್ಸ್ಟು ಇನ್ನೊಂದು ಬೀಕರಿಗೆ ಏನು ಮಾಡ್ತೀಯಾ?
ಈಗ ಅಶುದ್ಧ ತುಪ್ಪ ಹಾಕ್ತಿದ್ದೀನಿ.
ಹಾಂ, ಅದೇನಾಯ್ತು ಈಗ?
ಅಶ್ ಕೆಳಗೆ ಹೋಗಿ ಹರಳು ರೂಪದಲ್ಲಿ ಕಾಣ್ತಿದೆ.
ಗಂಟು ಗಂಟು
ಗಂಟು ಗಂಟು ಅಂದರೆ ಅರಳು ರೂಪದಲ್ಲಿ ಏನಾಗ್ತಿದೆ? ಶೇಖರಣೆ ಆಗ್ತಿದೆ. ನಾವು ತಂದಂತಹ ಮಾರ್ಕೆಟಿಂದ ತಂದಂಥ ಎಷ್ಟೋ ವಸ್ತುಗಳನ್ನು ಈ ಥರ ಪ್ರಯೋಗ ಮಾಡೋದ್ರ ಮೂಲಕ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದನ್ನು ಕಂಡುಹಿಡ್ಕೋಬೇಕು. ಅಂದರೆ ಕಲಬೆರಕೆ ಯಾವ ಥರ ಉಂಟಾಗಿದೆ, ಅದನ್ನು ಸೇವಿಸಿದಾಗ ನಾವು ಯಾವ ಥರ ಹಾನಿಗೆ ಒಳಗಾಗ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡಬೇಕಾಗುತ್ತೆ, ಈ ಪ್ರಯೋಗದ ಮೂಲಕ ತಿಳಿಬೇಕಾಗುತ್ತೆ. ಹೌದಲ್ವಾ? ಹಾಂ, ಯಾವುದು ಶುದ್ಧ ಅದರಲ್ಲಿ ಧೃತಿತಾ?
ಇದು
ಹಾಂ, ಏನದು ಶುದ್ಧ ಜೇನುತುಪ್ಪ, ಹೌದಲ್ವಾ? ಆದರೆ ಶುದ್ಧ ಜೇನುತುಪ್ಪ ಏನಾಗಿದೆ?
ಕೆಳಗಡೆ ಹೋಗಿ ಶೇಖರಣೆ ಆಗಿದೆ.
ಕೆಳಗಡೆ ಹೋಗಿ ಶೇಖರಣೆ ಆಗಿದೆ. ಅಶುದ್ಧ ಜೇನುತುಪ್ಪ ಅರಳುಗಳ ರೂಪದಲ್ಲಿ ಏನಾಗಿದೆ?
ಇದು
ಕೆಳಗಡೆ ಹೋಗಿ ಕೂತಿದೆ. ಅದರಲ್ಲಿ ಏನು ಮಿಕ್ಸ್ ಆಗಿದೆ?
ಸಕ್ಕರೆ.
ಸಕ್ಕರೆ ಮಿಕ್ಸ್ ಆಗಿದೆ ಅಂತ ಈಗ ನಿಮಗೆ ನೀಟಾಗಿ ಅರ್ಥ ಆಯ್ತು, ಹೌದಲ್ವಾ? ಹಾಂ, thank you ಮಕ್ಕಳೇ.